ನಾನು ಒಂದು ವೇಳೆ ನಿನ್ನ ಈ ವಜ್ರಾಯುಧದಿಂದ ಪೆಟ್ಟು ತಿಂದು ಸಾಯ್ತೇನೆ ಅಂತಾದರೆ ಲಾಸ್ ಇಲ್ಲ. ಅವನು ಆಲೋಚನೆ ಮಾಡ್ತಾನೆ, ನಂಗೇನು ಲಾಸ್ ಇಲ್ಲ. ಯಾಕೆ? ಅಪವಿದ್ಧ ಲೋಕಃ ಯಾಮಿ, ನನಗೆ ಏನೆಲ್ಲ ದೋಷಗಳು ಇದೆ ದೋಷಗಳನ್ನೆಲ್ಲ ಅಪವಿದ್ಧ ನಾಶ ಮಾಡಿಕೊಂಡು, ದೇಹವೇ ದೋಷ, ಈ ದೇಹದಿಂದ ಬರ್ತಿರ್ತಕ್ಕಂಥ ಎಲ್ಲ ದೋಷಗಳನ್ನು ಅಪವಿದ್ಧ ನಾಶ ಮಾಡಿಕೊಂಡು ನಿನ್ನ ಲೋಕಕ್ಕೆ ಯಾಮಿ ಹೋಗ್ತೇನೆ ನಾನು. ದೇವರಿಗೆ ಹೇಳುವಂಥ ಮಾತವ, ಭಗವಂತನ ಪುರಕ್ಕೆ ನಾನು ಹೋಗ್ತೇನೆ. ಆದ್ದರಿಂದ ವಜ್ರಾಯುಧ ಯಾಕೆ ಇದು ದೋಷ ಅಂತ ಕೇಳಿದರೆ ಅದನ್ನು ಕಾರಣ ಹೇಳ್ತಾನೆ, ಗ್ರಾಮ್ಯ ಅಂತ ಹೇಳ್ತಾನೆ. ಗ್ರಾಮ್ಯ ಅಂದ್ರೆ ವೈಷಯಿಕ ಸುಖ, ವಿಷಯ ಸುಖ. ನಮಗೆ ಏನು ಕಣ್ಣಿಂದ ನೋಡ್ತೇವೆ ಅದು ನೋಡಬೇಕು ಅಂತ ಅನಿಸ್ತದೆ ಪುನಃ ಪುನಃ. ಅದು ಯದ್ಯಪಿ ಬೇಡ, ಬೇಡದ್ದು ನೋಡುವುದರಲ್ಲಿ ನಮಗೆ ಭಾರಿ ಆಸಕ್ತಿ, ಬೇಡದ್ದು ತಿನ್ನುವುದರಲ್ಲಿ ನಮಗೆ ಭಾರಿ ಆಸಕ್ತಿ, ಬೇಡದ ಶಬ್ದಗಳನ್ನು ಕೇಳುವುದರಲ್ಲಿ ನಮಗೆ ಭಾರಿ ಆಸಕ್ತಿ. ಭಗವಂತನ ಚಿಂತನೆ ಇಷ್ಟು ನಡೀತಾ ಇದ್ರೆ ಇಲ್ಲಿಗೆ ಎಷ್ಟು ಜನ ಬಂದಿದ್ದೇವೆ ನಾವು? ಇಲ್ಲ. ಆದರೆ ಎಷ್ಟು ಜನಕ್ಕೆ ವಿಷಯ ಸುಖ, ಅವ್ರು ಹಾಗೆ ಇವರು ಹೀಗೆ, ಇದೇ ಬೇಕು ನಮಗೆ. ಹಾಗಾದ್ರೆ ಬೇಡದ್ದನ್ನು ಕೇಳುವುದರಲ್ಲೇ ಆಸಕ್ತಿ ಉಳ್ಳಂಥದ್ದು ಕಿವಿಗಳು. ಅದರಿಂದ ಕಿವಿ ಕೇಳೋದಲ್ಲ, ಕಿವಿ ಇಂದ್ರಿಯ, ಅದು ಜಡ. ಅದರಿಂದ ಪ್ರಭಾವಿತ ಯಾರಿಗಾಗತ್ತೆ? ಜೀವನಿಗಾಗತ್ತೆ. ಅದರಿಂದ ಎದರಿಂದ ನಾಶ ಆಗೋದು ಯಾರು ಹೇಳ್ತಾರೆ? ಗ್ರಾಮ್ಯ ಪಾಶಃ. ಗ್ರಾಮ್ಯ ಈ ಇಂದ್ರಿಯಗಳೆಂಬ ಹಗ್ಗದಿಂದ ಕಟ್ಟಲ್ಪಟ್ಟಿದ್ದೆ ನಾನು. ನಿನ್ನ ಈಗ ಭಗವಂತನ ತಾಕತ್ತಿಂದ ಕೂಡಿದ ವಜ್ರಾಯುಧ ನನ್ನ ಮೇಲೆ ಪ್ರಹಾರ ಮಾಡಿದಿ ಅಂದರೆ ಆ ವಜ್ರಾಯುಧದಿಂದ ಏನಾಗತ್ತೆ? ನನಗೆ ಇಷ್ಟು ವರ್ಷಗಳಿಂದ ಬಂದಿರುವಂತಹ ಏನು ಗ್ರಾಮ್ಯ ಪಾಶ ಏನಿದೆ, ಕಟ್ಟಿರುವಂತಹ ಈ ಲೌಕಿಕ ಪಾಶ ಏನಿದೆ, ಗ್ರಾಮ್ಯ ಈ ವೈಷಯಿಕ ಸುಖದ ಬಂಧನ ಏನಿದೆ, ಈ ಬಂಧನ ಕಳಚಿಕೊಳ್ತೇನೆ, ಯಾಮಿ ಹೋಗಿಬಿಡ್ತೇನೆ. ಆದ್ದರಿಂದ ಇಂದ್ರ ನನ್ನ ಮೇಲೆ ಪ್ರಯೋಗ ಮಾಡು ವಜ್ರಾಯುಧ ಅಂತ ವೃತ್ರಾಸುರ ಹೇಳುವಂತಹ ಚಿಂತನೆಗಳು. ಆದರೆ ಇಷ್ಟು ಈ ರೀತಿ ವಜ್ರಾಯುಧದಿಂದ ಕೊಂದ್ರೆ ನೀನ್ ಗ್ಯಾರಂಟಿ ವಿಷ್ಣು ಲೋಕಕ್ಕೆ ಹೋಗ್ತಿ ಅಂತ ಏನ್ ಗ್ಯಾರಂಟಿ ಅಂತ ಪ್ರಶ್ನೆ ಬಂದ್ರೆ ವೃತ್ರನೇ ಪ್ರಶ್ನೆ ಮಾಡಿಕೊಳ್ತಾನೆ, ಅವನೇ ಉತ್ತರ ಹೇಳಿಬಿಡ್ತಾನೆ. ಅದಕ್ಕೆ ನಮ್ಗೆ ಈ ಪ್ರಶ್ನೆಯೂ ಬರುವುದಿಲ್ಲ. ವೃತ್ರಾಸುರ ಆಸುರ ಯೋನಿಯಲ್ಲಿ ಹುಟ್ಟಿದ್ರು ಕೂಡ ಅವನು ಪ್ರಶ್ನೆ ಮಾಡಿಕೊಳ್ತಾನೆ, ಉತ್ತರ ಹೇಳ್ತಾನೆ. ಪುಂಸಾಂ ಕಿಲೈಕಾಂತ ಧಿಯಾಂ ಸ್ವಕಾನಾಂ ಯಾ ಸಂಪದೋ ದಿವಿ ಭೂಮೋ ರಸಾಯಾಂ ನರಾತಿ ಯಸ್ಮಾತ್ ಭಯಮುದ್ವೇಗ ಆದಿಹಿ ಮದ ಕಲಿರ್ವ್ಯಸನಂ ಸಂಪ್ರಯಾಸಃ. ನನಗೆ ಗ್ಯಾರಂಟಿ ಇದೆ, ಭಗವಂತನ ನಾಮಗಳಿಂದ ಕೂಡಿದ ಆ ತೇಜಸ್ಸಿನಿಂದ ಕೂಡಿದ ವಜ್ರದಿಂದ ನಾನು ಹತನಾದೆ ಅಂತಂದ್ರೆ ನನ್ನ ದೇವರ ಬಗ್ಗೆ ನನಗೆ ಗ್ಯಾರಂಟಿ ಇದೆ, ವಿಶ್ವಾಸ ಇದೆ. ಏನು ಅಂತ? ಭಗವಂತ ತನ್ನ ಭಕ್ತರು ಅಂತ ಯಾರಿದ್ದಾರೆ ಅವನು ಸ್ವೀಕಾರ ಮಾಡ್ತಾನೆ. ಆ ಭಕ್ತರಿಗೆ ಎಂದೆಂದಿಗೂ ಕೂಡ ನಶ್ವರ ಫಲವನ್ನು ಕೊಡುವುದೇ ಇಲ್ಲ, ಗ್ಯಾರಂಟಿ.
ವೃತ್ರಾಸುರನಿಗೆ ಮತಿ ಅಷ್ಟರ ಮಟ್ಟಿಗೆ ಪಕ್ವ ಆಗೋಗ್ಬಿಟ್ಟಿದೆ ಅವನಿಗೆ. ಅವ ಹೇಳ್ತಾನೆ, ಎಲ್ಲಿಯೇ ಇರಲಿ, ನಾನು ಭೂಮಿಯಲ್ಲಿ ಇರಲಿ, ರಸಾತಲದಲ್ಲಿ ಅಂದ್ರೆ ಪಾತಾಳ ಲೋಕ ಅಲ್ಲಿ ಇದ್ರೂ ಕೂಡ, ಸ್ವರ್ಗದಲ್ಲಿ ಇದ್ರೂ ಕೂಡ, ಎಲ್ಲಿಗೆ ಹೋದರೂ ಕೂಡ ಈ ನಶ್ವರವಾದ ಫಲಗಳನ್ನು ಭಗವಂತ ನನಗೆ ಕೊಡುವುದಿಲ್ಲ. ಕೊಡುವುದಿದ್ರೆ ಎಲ್ಲಿದ್ರೂ ಕೊಡ್ತಾನೆ. ಕೊಡುವುದು ಅವನಿಗೆ ಭಕ್ತರು ಅಂತಾಗಿ ಬಿಟ್ರೆ ಎಲ್ಲಿದ್ರೂ ಕೊಡುವುದಿಲ್ಲ. ಈ ಯಾಕೆ ಅಂತ ಕೇಳಿದರೆ ಸ್ವರ್ಗವೂ ಬೇಡ ಅಂತ ಹೇಳ್ತಕ್ಕಂಥವ. ನಮಗೆಲ್ಲ ಸ್ವರ್ಗ ಬೇಕು ಸ್ವರ್ಗ ಬೇಕು ಅಂತ ಒದ್ದಾಡಿ ಸಾಯ್ತೇವೆ ನಾವೆಲ್ಲ. ಸ್ವರ್ಗವೂ ಬೇಡ ಅಂತ ಹೇಳ್ತಕ್ಕಂಥ ಏಕಾಂತ ಭಕ್ತರಲ್ಲಿ ಒಬ್ಬ ಈ ವೃತ್ರಾಸುರ. ಸ್ವರ್ಗ ಯಾಕೆ? ಅದು ನಶ್ವರ. ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಅಂತ ಹೇಳ್ತಾರೆ. ನಾವು ಭೂಲೋಕದಲ್ಲಿ ಬರ್ತೇವೆ, ಏನೋ ಪುಣ್ಯ ಮಾಡ್ತೇವೆ. ಆ ಪುಣ್ಯ ಏನು? ಸಕಾಮ ಕರ್ಮಗಳನ್ನು ಮಾಡಿರ್ತಕ್ಕಂಥ ಬಂದಿರುವಂಥ ಪುಣ್ಯ ಇದು ಈ ರೀತಿ ಅನಿಷ್ಟ ಪುಣ್ಯ ಅಂತ ಕರೀತಾರೆ. ಆ ಅನಿಷ್ಟ ಪುಣ್ಯ ಸಂಪಾದನೆ ಮಾಡ್ತೇವೆ, ಸ್ವಲ್ಪ ಪಾಪನೂ ಮಾಡ್ತೇವೆ, ಸಾಯ್ತೇವೆ, ಎಲ್ಲಿಗೆ ಹೋಗ್ತೇವೆ? ಒಂದು ಸಂದರ್ಭದಲ್ಲಿ ಸ್ವರ್ಗದಲ್ಲಿ ಇರುವುದಕ್ಕಿಂತಲೂ ಸುಖ ನರಕದಲ್ಲಿದ್ರೆ ಜಾಸ್ತಿ ಬರ್ತದ ಏನ ತರ್ಕದಿಂದ ನೋಡಿದರೆ ನಮಗೆ ಒಂದು ನಾವು ಆಲೋಚನೆ ಮಾಡುವ, ಒಂದು ನಾವು ಮಾಡಿದ ಕರ್ಮಕ್ಕನುಗುಣವಾಗಿ ಒಂದು 6 ತಿಂಗಳು ನಮಗೆ ಸ್ವರ್ಗವಾಸ ಇದೆ ಅಂತ ದೇವರು ಬರೆದಿಟ್ಟ ಅಂತ ಇಟ್ಕೊಳ್ಳುವ. ಮೇಲಕ್ಕೆ ಹೋದೆವು, ಸ್ವರ್ಗಕ್ಕೆ ಹೋದೆವು. ಸ್ವರ್ಗಕ್ಕೆ ಫಸ್ಟ್ ಡೇ ಅಲ್ಲಿ ಹೋಗಿ ಸುಖ ಅನುಭವಿಸ್ಲಿಕ್ಕೆ ಆರಂಭ ಆಯಿತು. ಸುಖ ಅನುಭವಿಸ್ತಾ ಅನುಭವಿಸ್ತಾ ಒಂದು ದಿನ ಮುಗೀತು. ಒಂದು ದಿನ ಮುಗಿದಾಗ ಆ ಜೀವನ ಮನಸ್ಥಿತಿ ಹೇಗಿರುತ್ತೆ? 6 ತಿಂಗಳು ಸ್ವರ್ಗ, ಅದರಲ್ಲಿ ಒಂದಿನ ಸುಖಪಟ್ಟೆ ಅಂತ ತೃಪ್ತಿ ಇರೋದಿಲ್ಲ. ಮತ್ತೆ 6 ತಿಂಗಳಲ್ಲಿ ಒಂದಿನ ಮುಗಿದೋಯ್ತಲ್ಲ, ಇನ್ನು 5 ತಿಂಗಳು 29 ದಿವಸ ಮಾತ್ರ ಇರುವುದಲ್ಲ, ವ್ಯಸನ ಶುರುವಾಯಿತು. ಹಾಗಾದ್ರೆ 6 ತಿಂಗಳು ಕೂಡ ದಿನ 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 ಅವನು ಇದನ್ನೇ ಚಿಂತನೆ ಮಾಡಿಕೊಂಡು ಬಂದ, ಸುಖ ಪಡ್ಲೇ ಇಲ್ಲ ಅವ. ಅಲ್ಲಿಗೆ ಹೋದ್ರು, ಸ್ವರ್ಗಕ್ಕೆ ಹೋದ್ರು ಕೂಡ ದುಃಖನೇ ಆಗುವುದಾದ್ರೆ ಅಂತ ಸ್ವರ್ಗ ಯಾಕೆ ಬೇಕು ಅಂತ ಕೇಳ್ತಾರೆ. ನರಕಕ್ಕೆ ಹೋದ್ರೆ 6 ತಿಂಗಳು ಅಂತಂದ್ರೆ ಅಬ್ಬಾ ಒಂದಿನ ಮುಗೀತು ಮಾರಾಯ. ನಾವು ಎಕ್ಸಾಮ್ ಹಾಲಲ್ಲಿ 10 ದಿನ ಪರೀಕ್ಷೆ ಅಂತಂದ್ರೆ ಒಂದಿನ ಪರೀಕ್ಷೆ ಮುಗಿದ ಕೂಡಲೇ ಒಂಜಿ ಮುಗಿನ ಆರಾಮ, ಒಂದು ಮುಗೀತು ಆರಾಮ, ಅದು ಸುಖ ತಾನೆ. ಆದ್ರಿಂದ ಸ್ವರ್ಗ ಕೊಟ್ಟು ಏನು ಪ್ರಯೋಜನ ಅಂತ ವೃತ್ರ ಕೇಳ್ತಾನೆ. ಸ್ವರ್ಗ ಬೇಡ ನನಗೆ, ನರಕದ ಅಧಿಪತ್ಯನೂ ಬೇಡ, ಭೂಮಿ ಅಧಿಪತಿನೂ ಬೇಡ, ಮತ್ತೇನ್ ಬೇಕು? ನನಗೆ ಗ್ಯಾರಂಟಿ ಇದೆ, ನನ್ನ ಸ್ವಾಮಿ ನನಗೆ ಈ ನಶ್ವರವಾದದ್ಯಾವುದು ಕೊಡುವುದಿಲ್ಲ. ಯಾಕೆ? ನಾನು ನನ್ನನ್ನು ನಾನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಂಡು ಬಿಟ್ರೆ ದೇವರು ಇದ್ಯಾವುದು ಏಕಾಂತ ಭಕ್ತರಿಗೆ ಕೊಡುವುದಿಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ಅದರಿಂದ ಇಂದ್ರ ನನ್ನ ಮೇಲೆ ವಜ್ರ ಪ್ರಯೋಗ ಮಾಡು ಅಂತ ಕೇಳ್ತಾನೆ. ಅಂದ್ರೆ ವೃತ್ರಾಸುರನ ಮನಸ್ಥಿತಿ ಭಾರಿ ಚಂದ ಇದೆ. ಆ ರೀತಿ ಮನಸ್ಥಿತಿ ಸಾಮಾನ್ಯವಾಗಿ ಬರ್ಬೇಕು. ಹೇಳ್ತಾರೆ, ನನಗೆ ಒಂದು ವೇಳೆ ದೇವರ ಎದುರಿಗೆ ಬಂದು ನಿಂತ ಅಂತಂದ್ರೆ ಹೇಳ್ತಾರೆ, ನನಾಕ ಪೃಷ್ಟಂ ನಚ ಪಾರಮೇಷ್ಟ್ಯಂ ನ ಸಾರ್ವಭೌಮಂ ನ ರಸಾಧಿಪತ್ಯಂ ನ ಯೋಗ ಸಿದ್ಧೀ ಅಪುನರ್ಭವಂ ವಾ ಸಮಂಜಸಂ ತ್ವಾಂ ವಿರಹಯ್ಯ ಕಾಂಕ್ಷೆ.
ಇದಕ್ಕೆ ಆಚಾರ್ಯರು ಒಂದು ನಿರ್ಣಯ ಬರೀತಾರೆ. ಒಂದು ವ್ಯಾಖ್ಯಾನಕಾರರು ಕೂಡ ಇದರ ಬಗ್ಗೆ ತುಂಬ ಚಿಂತನೆ ಮಾಡಿದ್ದಾರೆ ಈ ಶ್ಲೋಕದ ಬಗ್ಗೆ. ಏನು ಹೇಳ್ತಾನವ, ಒಂದೊಂದು ಹೇಳ್ಕೊಂಡು ಬರ್ತಾನೆ. ದೇವರೆದುರಿಗೆ ಬಂದು ನಿಂತ್ರೆ ಹೇಗೆ? ದೇವರನ್ನು ಪ್ರಾರ್ಥನೆ ಮಾಡ್ತಾನವ ವೃತ್ರಾಸುರ. ಅಪ್ಪ, ನನಗೆ ನಾಕಪೃಷ್ಟಂ ಸ್ವರ್ಗಾಧಿಪತ್ಯ ಬೇಡ, ಆನಂತರ ಪಾರಮೇಷ್ಟ್ಯ ಪದ ಚತುರ್ಮುಖನ ಪದವಿಯನ್ನು ಕೊಡ್ತೇನೆ ಬಾ ಅಂತಂದ್ರು ನನಗೆ ಬೇಡ. ವೃತ್ರ ಹೇಳುವಂತ ಮಾತು ನನಗೆ ಬೇಡ. ಮತ್ತೆ ಸಾರ್ವಭೌಮ ಇಡೀ ಭೂಮಂಡಲಕ್ಕೆ ಅಧಿಪತಿಯನ್ನಾಗಿ ಮಾಡ್ತೇನೆ, ಬೇಡ. ಮತ್ತೆ ರಸಾಧಿಪತ್ಯಂ ಕೆಳಗಿರುವ ಏಳೂ ಲೋಕಗಳಿಗೂ ಅಧಿಪತಿಯನ್ನಾಗಿ ಮಾಡ್ತೇನೆ, ಬೇಡ. ನಯೋಗ ಸಿದ್ಧಿ, ನಾವು ಕೂತ್ಕೋತಲ್ಲಿ ನಮಗೆಲ್ಲ ಹೇಗ್ ಬೇಕು ಅಂತಂದ್ರೆ, ನಮಗೆ ಒಳ್ಳೆ ಸಾತ್ವಿಕ ಚಿಂತನೆ ಮಾಡಿಕೊಂಡು ಅನುಷ್ಠಾನ ಮಾಡಿಕೊಂಡು ಒಳ್ಳೇದಾಗ್ಲಿ ಅಂತ ಸ್ವಾಮಿಗಳೇನಾದರೂ ಮಂತ್ರಾಕ್ಷತೆ ಕೊಟ್ಟರೆ ನಮ್ಗದು ಬೇಡ. ಯಾಕೆ? ಅದು ಕೂಡಲೇ ಫಲ ಕೊಡೋದಿಲ್ಲ. ಕಣ್ಣಿಗೆ ಕಾಣುವ ಫಲ ಈ ಕೂಡಲೇ ಕೊಡ್ತಾ ಇಲ್ಲ. ಅದಕ್ಕೇನ್ ಮಾಡ್ತೇವೆ ನಾವು? ನಮ್ಗೆ ಎಂಥವ್ರು ಬೇಕು ಈಗಿನ ಕಾಲದಲ್ಲೆಲ್ಲ ಅಂತಂದ್ರೆ, ಓಂ ಅಂತ ಹೇಳಿದ ಕೂಡಲೇ ಏನ್ ಬರ್ತದ ಅಂತ ಕೊಟ್ರೆ ಅಂಥವರೇ ಬೇಕು ನಮ್ಗೆ, ಇಂದ್ರಜಾಲದವರೇ ಬೇಕು ನಮ್ಗೆಲ್ಲ. ಭಸ್ಮ ಕೊಟ್ಟು ಮೋಸ ಮಾಡುವವರೇ ನಮ್ಗೆ ಬೇಕು, ಮಂತ್ರಾಕ್ಷತೆ ಕೊಟ್ಟು ಉದ್ಧಾರ ಮಾಡುವವರು ನಮ್ಗೆ ಬೇಡ. ಆದ್ರಿಂದ ಹೇಳ್ತಾನೆ, ನನಗೆ ಯೋಗ ಸಿದ್ಧಿಗಳು, ಕೂತು ಕೂತಲ್ಲೇ ಎಲ್ಲವನ್ನೂ ಅನುಭವಿಸ್ತಕ್ಕಂಥ ಸಿದ್ಧಿಗಳು, ಅಣಿಮಾದಿ ಸಿದ್ಧಿಗಳನ್ನು ಕೊಡ್ತೇನೆ, ಅದು ಬೇಡ ಅಂತಾನೆ. ಕೊನೆಗೆ ಹೇಳ್ತಾನೆ, ಇದರ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡ್ತಾರೆ ವ್ಯಾಖ್ಯಾನಕಾರರು. ಅಪುನರ್ಭವಂ ಚ ನಯಾಚೆ, ಹಿಂತಿರುಗಿ ಬಾರದ ಲೋಕವನ್ನು ಕೊಡ್ತೇನೆ ಅಂತಂದ್ರು ಬೇಡ ಅಂತ ವೃತ್ರ ತಿರಸ್ಕಾರ ಮಾಡಿದ. ಯಾವುದದು ಹಿಂತಿರುಗಿ ಬಾರದಿರುವ ಲೋಕ ಅಂದ್ರೆ ಮೋಕ್ಷ. ನಚ ಪುನರಾವರ್ತತೆ ಅಂತ ವ್ಯಾಸರು ಹೇಳಿದ್ದಾರೆ. ನಮ್ಗೆ ಕನ್ನಡದಲ್ಲಿ ಅರ್ಥ ಆಗಬೇಕು ಅಂದ್ರೆ ದಾಸರೊಂದು ಮಾತು ಹೇಳ್ತಾರೆ, ಅವನ ಪುರಕ್ಕೆ ಪೋದ ಜನರು ಒಮ್ಮಿಗನ್ನ ತಿರುಗಿ ಬರರು ಅಲ್ವಾ? ಅವನ ಪಟ್ಟಣಕ್ಕೆ ವೈಕುಂಠಕ್ಕೆ ಒಮ್ಮೆ ಲಗ್ಗೆ ಇಟ್ಟೆವು ಅಂತಂದ್ರೆ ವಾಪಸ್ಸಿಲ್ಲ, ಅವು ಒನ್ ವೇ ಅಷ್ಟೇ, ವಾಪಸ್ ಬರ್ಲಿಕ್ಕಿಲ್ಲ. ಅಂಥದ್ದು ಅದು ಮೋಕ್ಷ. ಆ ರೀತಿ ಇರ್ತಕ್ಕಂಥದ್ದು ಮೋಕ್ಷ ಮಾತ್ರ. ಬೇರೆ ಯಾವ ಲೋಕಕ್ಕೆ ಹೋದರೂ ಕೂಡ ವಾಪಸ್ ಬರ್ಲಿಕ್ಕುಂಟು, ಆದ್ರೆ ಮೋಕ್ಷಕ್ಕೆ ಹೋದ್ರೆ ವಾಪಸ್ ಬರ್ಲಿಕ್ಕಿಲ್ಲ. ಮೋಕ್ಷ ಬೇಕು ಅಂತ ನಾವೆಲ್ಲ ಒದ್ದಾಡಿ ಸತ್ರೆ, ಈ ವೃತ್ರಾಸುರ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಅಪುನರ್ಭವಂಚ ನಯಾಚೆ, ನಂಗೆ ಮೋಕ್ಷವೂ ಬೇಡ ಅಂತ ಹೇಳ್ತಾನೆ. ಇದೆಂಥದು ಅಂತ ವ್ಯಾಖ್ಯಾನಕಾರರು ಒಂದು ಸ್ವಲ್ಪ ವಿಮರ್ಶೆ ಮಾಡ್ತಾರೆ. ಬೇಡವಾ ಹಾಗಾದ್ರೆ? ಕೊನೆಗೊಂದು ಮಾತು ಹೇಳ್ತಾನೆ, ಸಮಂಜಸಂ ತ್ವಾಂ ವಿರಹಯ್ಯ ಕಾಂಕ್ಷೆ. ಅಲ್ಲಿ ಹೇಳ್ತಾರೆ, ಉತ್ತರ ಅಲ್ಲೇ ಇದೆ ಅಂತಾರೆ ವ್ಯಾಖ್ಯಾನಕಾರರು. ಮೋಕ್ಷನೂ ಬೇಡ ನನಗೆ, ಹಾಗಾದ್ರೆ ಏನ್ ಬೇಕು ಮಾರಾಯ? ನಿನ್ ಹೊರತುಪಡಿಸಿದ್ರೆ ಬೇರೆ ಏನು ಬೇಡ ಅಂತ ಅರ್ಥ. ನೀನು ಇಲ್ಲದ ಮೋಕ್ಷ ಅದು ಬೇಡ ನನಗೆ, ಸುಖ ಬೇಡ. ಇದು ಏಕಾಂತ ಭಕ್ತರಿಗೆ ಮಾತ್ರ ಇರ್ತಕ್ಕಂಥ ಚಿಂತನೆ. ಇವನಿಗೆ ಹೆಂಗ್ ಬಂತು ಅಂತ ಕೇಳಬಹುದು. ಅವನ ಭಕ್ತಿ ಜ್ಞಾನಗಳು ಅಷ್ಟರ ಮಟ್ಟಿಗೆ ಪಕ್ವವಾಗಿತ್ತು. ಒಳಗಿಂದ ವಾಯುದೇವರು, ಭಗವಂತನ ಅನುಗ್ರಹ ಇತ್ತು. ವಾಯುದೇವರು ಏಕಾಂತ ಭಕ್ತರು ಅಂತಂದ್ರೆ ರುಜುಗಳು ಮಾತ್ರ. ಆ ರುಜು ಈಗಿನ ಶ್ರೇಷ್ಠನಾಗಿರ್ತಕ್ಕಂಥವನು ವಾಯುದೇವರು ಒಂದು ರೂಪದಿಂದ ಒಳಗೆ ಕೂತ್ಕೊಂಡು ಈ ರೀತಿ ನುಡಿಸ್ತಾರೆ.
ನಮಗೊಂದು ಚಿಂತನೆ ಕೊಡಬೇಕಾಗಿದೆ ಭಕ್ತರಿಗೆಲ್ಲ. ನಾವೆಲ್ಲ ಏನು ಯಾಕೆ ಮೋಕ್ಷ ಬೇಕು ಅಂತ ಒದ್ದಾಡ್ತೇವೆ? ದೇವರಿಗೋಸ್ಕರ ಅಲ್ಲ, ಮತ್ತೆ ನಮಗೆ ಸುಖ ಸಿಗತ್ತೆ ಅಂತ. ಅದರಿಂದ ಇಲ್ಲಿ ಕೂಡ ಎರಡು ವಿಧ ಅಂತ ವ್ಯಾಖ್ಯಾನಕಾರರು ಹೇಳ್ತಾರೆ. ಅಪುನರ್ಭವ ಒಂದು, ಭಗವಂತನ ಪ್ರಾಪ್ತಿ ಒಂದು, ಎರಡು ವಿಧವಾದ ಮೋಕ್ಷ ಅಂತ. ಅಪುನರ್ಭವ ಅಂದ್ರೆ ಮೋಕ್ಷಕ್ಕೆ ಲಗ್ಗೆ ಇಟ್ಟ ಕ್ಷಣಕ್ಕೆ ಸುಖ ಸಿಗತ್ತೆ ಅಂತ ಗ್ಯಾರಂಟಿ ಇಲ್ಲ. ನಮ್ಮ ಸುಖ ನಮ್ಗೆ ನಮ್ಗೆ ಮೋಕ್ಷಕ್ಕೆ ಹೋಗ್ಬಿಡ್ಬೇಕು ಅಂತ. ಮೋಕ್ಷ ಅಂದ್ರೆ ಬಂಧನದಿಂದ ಮೋಕ್ಷ, ಮುಕ್ತಿ. ಲಿಂಗದೇಹ ಬಂಧನದಿಂದ ಮುಕ್ತಿ, ನಮ್ಮ ದೇಹ ಜೀವನಿಗೆ ಅಂಟಿಕೊಂಡಿರುವ ಲಿಂಗದೇಹದಿಂದ ಬಿಡುಗಡೆ, ಇದು ಮೋಕ್ಷ. ಮೋಕ್ಷಕ್ಕೆ ವೈಕುಂಠಕ್ಕೆ ಹೋದ ಕ್ಷಣಕ್ಕೆ ನಮ್ಮ ಸುಖ ನಮ್ಗೆ ಸಿಕ್ಬಿಡತ್ತಾ? ಇಲ್ಲ ಅಂತಾರೆ. ಅಲ್ಲೊಂದು ಭಗವಂತನದೊಂದು ಆವರಣ ಇದೆ, ಇಚ್ಛಾವರಣ ಅಂತ. ದೇವರ ತಲೆಗೆ ಬರ್ಬೇಕಂತೆ, ಏನಂ ಮೋಚಯಾಮಿ, ಇವನಿಗೆ ಇವನ ಸುಖ ಇವನಿಗೆ ಕೊಡಬೇಕು ಅಂತ ದೇವರ ಮನಸ್ಸು ಮಾಡಿದ್ರೆ ಅಲ್ಲಿಗೆ ಹೋದ ಮೇಲೂ ಕೂಡ ನಮಗೆ ನಮ್ಮ ಸುಖ ನಮಗೆ ಸಿಗಬೇಕು ಅಂತಾದ್ರೆ ದೇವರ ಸಂಕಲ್ಪ ಮಾಡಬೇಕಂತೆ. ವೃತ್ರಾಸುರನ ಚಿಂತನೆ ಅದು. ಅಪುನರ್ಭವಂ ನಯಾಚೆ, ಹಿಂತಿರುಗಿ ಬಾರದ ಲೋಕರೂಪವಾದ ಮೋಕ್ಷಕ್ಕೆ ಹೋದ್ರೂ ನನಗದು ಬೇಡ. ಯಾಕೆ? ಅಲ್ಲಿ ನೀನಿಲ್ಲ, ನಿನ್ನ ಮನಸ್ಸಿಗೆ ಬರಬೇಕು ನಾನು. ತ್ವಾಂ ವಿಹಾಯ ನಯಾಚೆ, ನಿನ್ನನ್ನು ಹೊರತು ನಕಾಂಕ್ಷೆ, ಏನೂ ಬೇಡ ಮಾರಾಯ ನನಗೆ. ಸ್ವರ್ಗ, ರಸಾಧಿಪತ್ಯ, ಸಾರ್ವಭೌಮ, ಮೋಕ್ಷ ಎಂಥದೂ ಬೇಡ, ನೀನು ಮಾತ್ರ ಬೇಕು ಅಂತ. ತ್ವಾಂ ಕಾಂಕ್ಷೆ, ನಿನ್ನನ್ನು ಮಾತ್ರ ಅಪೇಕ್ಷೆ ಪಡ್ತೇನೆ ನಾನು. ನೀನು ಅಲ್ಲಿ ಇರ್ತೀಯ, ಪಾತಾಳದಲ್ಲಿ ಹೋಗಿದ್ರು ಕೂಡ ನೀನು ಇದ್ದಿ. ನಮಗೊಂದು ಪ್ರಶ್ನೆ ಬರುತ್ತೆ, ದೇವ್ರು ನೀನಿದ್ರೆ ಸಾಕು, ನೀನಿದ್ರೆ ಸಾಕು ಅಂತ ಹೇಳ್ತೀವಿ. ಈಗ ದೇವರಿಲ್ವಾ? ಇದ್ದಾನಲ್ವ ದೇವರಿಲ್ಲಿ? ಎಲ್ಲರ ಹೃದಯ ಕಮಲದಲ್ಲಿ ಇದ್ದಾನೆ, ಒಂದು ಅಲ್ಲ. ನಾವು ಹರಿಕಥಾಮೃತ ಸರ ನಾಡಿ ಪ್ರಕರಣ ಸಂಧಿ ನೋಡಿಕೊಂಡು ಹೋದರೆ ಅಂತಂದ್ರೆ ಭಗವಂತ ಒಂದು ದೇಹದಲ್ಲಿ ಎಷ್ಟು ಸಾವಿರಾರು ರೂಪಗಳಿಂದ ಇರ್ತಾನೆ. ಅದೆಲ್ಲ ಬಿಟ್ಬಿಡೋಣ. ಪ್ರಧಾನವಾಗಿರ್ತಕ್ಕಂಥ 72,000 ನಾಡಿಗಳು, 72,101 ನಾಡಿಗಳು, ಅದರಲ್ಲಿ ಒಂದೊಂದು ರೂಪದಲ್ಲಿ ಇದ್ರೂ ಸಾಕಾಗೋದಿಲ್ವಾ? ಅದನ್ನು ಹೊರತುಪಡಿಸಿ ಕೂಡ ಜೀರ್ಣ ಪ್ರಕ್ರಿಯೆಯಲ್ಲಿ ಇಷ್ಟು ರೂಪಗಳು. ದಾಸರು ಅದಕ್ಕೆ ಅಪರೋಕ್ಷ ಜ್ಞಾನಿಗಳು ಜಗನ್ನಾಥ ದಾಸರು ಅಂತ ಹೇಳೋದು. ಉಪನಿಷತ್ತಲ್ಲಿ ಏನೇನು ತುಂಬ ವಿಸ್ತಾರವಾಗಿ ತುಂಬ ಸೂಕ್ಷ್ಮವಾದ ವಿಚಾರಗಳನ್ನೆಲ್ಲ ಅಧ್ಯಯನ ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ ಆ ಹರಿಕಥಾಮೃತಸಾರ ಓದಿದ್ರೆ. ಇಷ್ಟು ರೂಪಗಳಿಂದ ನಮ್ಮ ದೇಹದ ಒಳಗೆ ಇದ್ರೂ ಕೂಡ ದೇವರೆಲ್ಲಿದ್ದಾನೆ ಅಂತ ಕೇಳ್ತೇವಲ್ಲ, ನೀನಿಲ್ದಿದ್ರೆ ಬೇಡ ನನಗೆ ಅಂತ ಹೇಳೋದು ಸರಿಯಾ ಅಂತಂದ್ರೆ, ದೇವರ ಇರುವಿಕೆ ದೊಡ್ಡದಲ್ಲ. ಭಗವಂತ ಎಲ್ಲ ಕಡೆ ಇದ್ದಾನೆ, ಸರ್ವತ್ರ ವ್ಯಾಪಿಯವ. ಸರ್ವತ್ರ ವ್ಯಾಪ್ತನಾದ ಭಗವಂತ ಇಲ್ಲಿ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ. ಇರುವಿಕೆ ದೊಡ್ಡದಲ್ಲ, ಭಗವಂತನ ಇರುವಿನ ಅರಿವು ದೊಡ್ಡದು ಅಂತ ಹೇಳ್ತಾರೆ.
ಇಲ್ಲಿ ಇದ್ದಾನೆ ದೇವರು, ಇಲ್ಲಿ ಯಾಕೆ ಪೂಜೆ ಮಾಡುವುದಿಲ್ಲ ನಾವು? ರಸ್ತೆಯಲ್ಲಿ ಹೋಗುವಾಗ ಪೂಜೆ ಯಾಕೆ ಮಾಡುವುದಿಲ್ಲ? ದೇವರ ಮನೆಯಲ್ಲಿ, ದೇವರ ಕೋಣೆಯಲ್ಲಿ, ದೇವರ ಪ್ರತಿಮೆಯನ್ನೇ ಪೂಜೆ ಯಾಕೆ ಮಾಡ್ತೇವೆ ನಾವು? ನಮಗೆ ಒಂದು ಭ್ರಮೆ, ನಮ್ಗಿಲ್ಲಿ ಕಾಣೋದಿಲ್ಲ, ಅಲ್ಲಿ ಒಂದು ಪ್ರತೀಕಾಲಂಬರ ನಾವೆಲ್ಲ, ಅಲ್ಲೊಂದು ಪ್ರತಿಮೆ ಇದೆ, ಪ್ರತಿಮೆಯಲ್ಲಿ ದೇವರಿದ್ದಾನೆ ಎಂಬ ಚಿಂತನೆ ನಮಗೆ. ಆದರೆ ಅಲ್ಲಿ ಮಾತ್ರ ಪೂಜೆ ಮಾಡ್ತೇವೆ ಯಾಕೆ? ಬೇರೆ ಅಷ್ಟು ತಿಳುವಳಿಕೆ ನಮಗೆ ವ್ಯಾಪ್ತೋಪಾಸನೆ ಚಿಂತನೆ ನಮಗೆ ಬರುವುದು ಇಲ್ಲ. ಹಾಗಾದ್ರೆ ಇರುವಿಕೆ ದೊಡ್ಡದಲ್ಲ. ಬಳ್ಳಾರಿಯಲ್ಲಿ ಒಬ್ಬ ಜಮಖಂಡಿ ಆಚಾರ್ಯರು ಅಂತ ಇದ್ರು. ಆ ಜಮಖಂಡಿ ವಾದಿರಾಜ ಆಚಾರ್ಯರು ಅವರು ಎಷ್ಟು ಇತ್ತೀಚಿನವರೇ, ತುಂಬ ಹಿಂದಿನವರೇನಲ್ಲ. ಅವರ ತಾಕತ್ತು ಹೇಗಿತ್ತು ಅಂತಂದ್ರೆ, ಅವರು ಎಲ್ಲಿಗೆ ಬಸ್ಸಲ್ಲಿ ಹೋದರೂ ಕೂಡ, ಆಚೆ ಈಚೆ ಊರಿಗೆ ಹೋದರೂ ಕೂಡ, ಒಂದು ಈಗಲೂ ಇದೆ, ಒಂದು ಬಿಳಿ ಶಿಲೆಯ ಪ್ರಾಣದೇವರು ಇಷ್ಟು ದೊಡ್ಡ ವಿಗ್ರಹ ಇದೆ ಅವ್ರ ಮನೆಯಲ್ಲಿದೆ. ಆ ಪ್ರಾಣದೇವರು ವಿಗ್ರಹವನ್ನು ತೊಡೆಯಲ್ಲಿ ಕೂಡಿಸಿಕೊಂಡು ಹೋಗ್ತಾ ಇದ್ರಂತೆ ಬಸ್ಸಲ್ಲಿ. ಕೊಡುವಾಗ ಟಿಕೆಟ್ ತಗೊಳ್ಬೇಕಾದ್ರೆ ಕಂಡಕ್ಟರ್ ಹತ್ರ 2 ಟಿಕೆಟ್ ತಗೊಳ್ತಾ ಇದ್ರಂತೆ. ಇರೋದು ಒಬ್ಬ, 2 ಟಿಕೆಟ್ ಅಂದ್ರೆ ಅವರಿಗೆ ತಿಳುವಳಿಕೆ, ನಾನೊಬ್ಬನಿರೋದಲ್ಲ, ನನ್ನ ಒಳಗೆ ಪ್ರಾಣದೇವರು ಇದ್ದಾರೆ, ಈ ಚಿಂತನೆ ಇತ್ತಂತ ಅವರಿಗೆ. ಹಾಗಾದ್ರೆ ಇರುವಿಕೆ ದೊಡ್ಡದಲ್ಲ, ಇರುವಿನ ಅರಿವು ದೊಡ್ಡದು. ವೃತ್ರಾಸುರನಿಗೆ ಆ ಚಿಂತನೆ ಇತ್ತು. ಹಾಗಾದ್ರೆ ಏನ್ ಹೇಳ್ತಾನೆ, ನಿನ್ನನ್ನು ಹೊರತುಪಡಿಸಿ ಬೇರೆ ಏನು ಬೇಡ, ಮೋಕ್ಷವೂ ಬೇಡ ನನಗೆ. ಆದ್ದರಿಂದ ಆ ವ್ಯಾಖ್ಯಾನಕಾರರು ಇಷ್ಟು ಚಿಂತನೆ ಮಾಡಿಕೊಂಡು ಹೇಳ್ತಾರೆ. ಆದ್ದರಿಂದ ವೃತ್ರಾಸುರ ಹೇಳಿದ್ದು ತಪ್ಪೇನಲ್ಲ, ಸರಿಯೇ. ಮೋಕ್ಷ ಬೇಡ ಅಂತ ಹೇಳಿದ್ದು ಯಾವ ದೃಷ್ಟಿಯಿಂದವ? ಭಗವಂತನಿಲ್ಲದಿದ್ದರೆ ಆ ಸುಖವೂ ಬೇಡ ನನಗೆ, ಭಗವಂತ ಇಲ್ಲಿ ಎಲ್ಲಿ ಇರ್ತಾನೆ ಅದು ಬೇಕು ನನಗೆ, ಈ ಚಿಂತನೆ ಇದ್ದವ. ಹಾಗಾದ್ರೆ ಭಗವಂತನಲ್ಲಿ ಎಷ್ಟು ಭಕ್ತಿ ವೃತ್ರಾಸುರ ಮಾಡಿದ್ದಾನೆ. ಆ ರಣರಂಗದಲ್ಲಿ ಸಾಯುವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಆ ಜ್ಞಾನ ಉದ್ಬೋಧ ಆಯ್ತಲ್ವಾ, ಅದು ವೃತ್ರಾಸುರನ ವ್ಯಕ್ತಿತ್ವ ಅಂತ ಹೇಳ್ತಾರೆ. ಹೀಗೆ ಹೇಳ್ತಾರೆ. ಅಷ್ಟೆಲ್ಲ ಆಗುವಾಗ ಇಂದ್ರನಿಗೆ ಸಿಟ್ಟು ಹೇಳ್ತಾನೆ, ಬಾ ನನ್ನ ಮೇಲೆ ಯುದ್ಧಕ್ಕೆ ಬಾ ಅಂತ. ಇಂದ್ರ ಏನು ಮಾಡಿದ, ವಜ್ರಾಯುಧ ತಗೊಂಡ. ಅವನು ಕೂಡ ಅವನೇನು ಕಮ್ಮಿ ಇಲ್ಲ, ಅವನು ಸುಮ್ಮನೆ ನಿಂತಿಲ್ಲ, ಪ್ರಾಣ ನನ್ನ ಸಂಹಾರ ಮಾಡುವಂತ ಸುಮ್ಮನೆ ನಿಂತಿಲ್ಲ. ಯುದ್ಧದ ಕ್ಷತ್ರಿಯನ ಕರ್ತವ್ಯ ಮಾಡಿದ ಅವನು. ಇಂದ್ರನ ಮೇಲೆ ಯುದ್ಧಕ್ಕೆ ಬರುವಾಗ ಇಂದ್ರ ವಜ್ರಾಯುಧ ತಗೊಂಡು ಅವನ ಬಲಗೈಯನ್ನು ತುಂಡು ಮಾಡಿದ ಅಂತ ಹೇಳ್ತಾರೆ. ಆಯುಧ ಸಹಿತವಾದ ಶೂಲ ಇತ್ತು, ಶೂಲ ಸಹಿತವಾದ ಅವನ ಕೈಯನ್ನು ತುಂಡು ಮಾಡಿದ ಇಂದ್ರ. ತುಂಡು ಮಾಡಿದ ಕೂಡ ಅಲ್ಲಿ ಬಿದ್ದ ಅಂತ ಹೇಳ್ತಾರೆ. ಬಿದ್ರು ಸುಮ್ಮನೆ ಬೀಳಲಿಲ್ಲ ಅವನು, ಬಿದ್ರು ಆಗಲೂ ಹೇಳ್ತಾನೆ, ಮಮೋತ್ತಮ ಶ್ಲೋಕ ಜನೇಶು ಹೇಳ್ತಾನೆ, ಮಮೋತ್ತಮ ಶ್ಲೋಕ ಜನೇಶು ಸಖ್ಯಂ ಸಂಸಾರ ಚಕ್ರೇ ಭ್ರಮತ ಸ್ವಕರ್ಮಭಿಃ ತ್ವನ್ಮಾಯೆಯ ಆತ್ಮಾತ್ಮಜ ದಾರಗೇಹೇಶು ಆಸಕ್ತ ಚಿತ್ತಸ್ಯ ನನಾಥ ಭೂಯಾತ್. ಒಂದು ಕೈ ತುಂಡಾಗಿ ಬಿದ್ದಿದೆ, ಅಷ್ಟಾದರೂ ಕೂಡ ವೃತ್ರನ ಒಳಗಿನ ಅಂತಃಸತ್ವ ಕಮ್ಮಿ ಆಗಿಲ್ಲ. ಏನ್ ಹೇಳ್ತಾನವ ವೃತ್ರ, ಮಾರಾಯ ನನಗೆ ಸಾಯ್ತೇನೆ, ಸತ್ರೆ ಒಂದು ವೇಳೆ ಬದುಕಿದ್ರೆ, ಸಾಯ್ದ್ರೆ ನಿನ್ನ ಹತ್ತಿರಕ್ಕೆ, ಬದುಕಿದ್ರೆ ಮಮ ಉತ್ತಮ ಶ್ಲೋಕ ಜನೇಶು ಸಖ್ಯಂ ಭೂಯಾತ್. ನಂಗೆ ಯಾರ್ಯಾರ ಜೊತೆಗೆ, ರಾಕ್ಷಸರ ಜೊತೆಗೆ, ಭಗವಂತನ ವಿರೋಧಿಗಳ ಜೊತೆಗೆ ಸಖ್ಯ ಬೇಡ. ಅವನು ಹೇಳುವಂಥದ್ದು ಉತ್ತಮ ಶ್ಲೋಕ ಜನೇಶು. ಉತ್ತಮ ಅಂದ್ರೆ ಭಗವಂತ, ಭಗವಂತನನ್ನು ಕೊಂಡಾಡ್ತಕ್ಕಂತಹ ಯಾರಿದ್ದಾರೆ, ಜ್ಞಾನಿಗಳಿದ್ದಾರೆ, ಅಪರೋಕ್ಷ ಜ್ಞಾನಿಗಳು, ಅಂಥವರ ಉತ್ತಮ ಶ್ಲೋಕ ಜನರು. ಆ ಉತ್ತಮ ಶ್ಲೋಕ ಜನರಲ್ಲಿ ಸಖ್ಯ ಕೊಡು. ನಮಗೆ ದಾಸರು ಎಷ್ಟು ಉಪಕಾರ ಮಾಡಿದ್ದಾರೆ ಎಂಬುದು ಗೊತ್ತಾಗತ್ತೆ. ಭಾಗವತ ನಮಗೆ ಈ ರೀತಿ ಅರ್ಥ ಹೇಳಿದ್ರೆ ಮಾತ್ರ ಅರ್ಥ ಆಗೋದು. ನಮಗೆ ಇದನ್ನೇ ಕನ್ನಡದಲ್ಲಿ ತರ್ಜುಮೆ ಮಾಡಿಕೊಟ್ಟಿದ್ದಾರೆ. ದುರ್ಜನರ ಸಂಘ ಬೇಡ ನನಗೆ, ಸಜ್ಜನರ ಸಂಘ ಹೇಳ್ತಾರೆ. ನನಗೆ ಲಿಂಗದೇಹ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗದೇಹ ಭಂಗವಾಗಲಿ, ನನ್ನ ದೇಹದ ನನ್ನ ಜೀವನಿಗೆ ಅಂಟಿಕೊಂಡಿರುವ ಲಿಂಗದೇಹ ಭಂಗ ಆಗ್ಬೇಕಾದ್ರೆ ಏನ್ ಬೇಕು? ಸಜ್ಜನರಲ್ಲಿ ಸಖ್ಯ ಬೇಕು ಮಾರಾಯ. ದಾಸರು ಹೇಳಿದ್ದು ಸುಮ್ಮನೆ ಅಲ್ಲ, ಇವನದ್ದೇ ಮಾತು, ವ್ಯಾಸರ ಮಾತುಗಳನ್ನೇ ದಾಸರು ಹೇಳಿರ್ತಕ್ಕಂಥದ್ದು. ಅದನ್ನ ಹೇಳ್ತಾರೆ, ಉತ್ತಮ ಶ್ಲೋಕ ಜನೇಶು ಸಖ್ಯಂ. ನಿನ್ನ ಭಕ್ತರು ಅಂತ ಯಾರಿದಾರಪ್ಪ ಅವರಲ್ಲಿ ಸಖ್ಯ ಕೊಡು ನನಗೆ ಬದುಕಿದ್ರೆ. ಸಂಸಾರ ಚಕ್ರೆ, ಸಂಸಾರದಲ್ಲಿ ಬಿದ್ದು ಹೊರಡಾಡ್ತಿದ್ದೇನೆ, ಎಂಥದ್ದು ಸಂಸಾರ ಹೆಂಗ್ ಬಂತು? ಸ್ವಕರ್ಮ ಬಿಹಿ, ಏನು ನೀನೇ ಕೊಟ್ಟದ್ದಲ್ಲ. ಹಾಗಿದ್ರೆ ಮತ್ತೆ ದೇವರಿಗೇನೇ ದೋಷ ಬರುತ್ತೆ. ಕೆಲವರಿಗೆ ಒಳ್ಳೇದು ಮಾಡ್ತಾನೆ, ಕೆಲವರಿಗೆ ಕೆಟ್ಟದ್ದು ಮಾಡ್ತಾನೆ ದೇವರು, ದೇವರು ಪಾರ್ಶಿಯಾಲಿಟಿ ಮಾಡ್ತಾನೆ ಅಂತ ಅಲ್ಲ. ವೈಷಮ್ಯ ನೈರ್ಗಣ್ಯೇ ನಸ್ತಃ, ವ್ಯಾಸರಲ್ಲ ಗಳಿತಾರೆ. ಅವನಿಗೆ ಪಾರ್ಶಿಯಾಲಿಟಿ ಇಲ್ಲ, ಇವನು ನನ್ನವರು, ಇವನು ಬೇರೆಯವರು ಇಲ್ಲ ಅವನಿಗೆ. ಇವನು ವೃತ್ರಾಸುರ ಹೇಳ್ತಾನೆ, ಸಂಸಾರ ಸಾಗರದಲ್ಲಿ ಬಿದ್ದಿದ್ದೇನೆ, ಹೆಂಗ್ ಬಿದ್ದಿ ಅಂತ ಕೇಳ್ಬೋದು. ಸ್ವಕರ್ಮ ವಿಹಿ, ನಂದೇ ಕರ್ಮಗಳು, ನಾನು ಮಾಡಿದ ಕರ್ಮ ಮಾಡಿದ್ದುಣ್ಣೋ ಮಾರಾಯ. ಅದಕ್ಕೆ ಆಚಾರ ಕುರು ಭುಂಕ್ಷ್ವಚ, ಯಾರ್ದು ಕರ್ಮ ನಿಜಂ ನಿಯತಂ, ನಿಂದೇ ಕರ್ಮ ನೀನೇ ಮಾಡಿದ್ದು, ನಿಯತವಾಗಿ ಅನುಭವಿಸಬೇಕಾಗಿದ್ದು ಅನುಭವಿಸು ಅಂತ ಹೇಳ್ತಾರೆ.